ನಮಸ್ತೆ ಫ್ರೆಂಡ್ಸ್, ಇವತ್ತು ಮಹಿಷಾಸುರ ಮರ್ದಿನಿ ಕಾತ್ಯಾಯಿನಿ ನವರಾತ್ರಿಯ ಆರನೇ ದಿನ ಕಾತ್ಯಾಯಿನಿ ದಿನ. ಇವತ್ತಿನ ಕಥೆಯನ್ನು ನೋಡೋಣ. ರಂಭಾಸುರ ಮತ್ತು ಸ್ತ್ರೀಕೋಣ ಮಹಿಷ ಮಹಿಷಿಯಿಂದ ಜನಿಸಿದ ಅಸುರನೇ ಮಹಿಷಾಸುರ. ದೇವತೆಗಳೊಂದಿಗೆ ಇಂದ್ರನೊಂದಿಗೆ ಯುದ್ಧ ಮಾಡಿ ಹಿಂಸಿಸುತ್ತಿದ್ದನು. ಎಲ್ಲ ದೇವತೆಗಳು ಹರಿಯ ಬಳಿ ಬಂದು ಶ್ರೀಹರಿಯ ಬಳಿ ಬಂದು ಮಹಿಷಾಸುರನ ಅಟ್ಟಹಾಸವನ್ನು, ಅವನಿಂದಾದ ಅತ್ಯತಿಶಯ ಉಪದ್ರವವನ್ನು ಬಿನ್ ಭಿನ್ನವ ಬಿನ್ನವಿಸಿಕೊಂಡರು. ಶ್ರೀಹರಿಯೇ, ನಮ್ಮನ್ನು ಕಾಪಾಡು ಎಂದು ಪ್ರಾರ್ಥಿಸಿದರು. ಮಹಿಷನು ಮೇರು ಪರ್ವತದಲ್ಲಿ ಹತ್ತು ಸಾವಿರ ವರ್ಷ ತಪಸ್ಸು ಮಾಡಿ ಸ್ತ್ರೀಯರು ತನ್ನನ್ನು ಸಂಹರಿಸಲಾರರೆಂದು ಯೋಚಿಸಿ ದೇವ ದಾನವ ಮನ್ ಮನುಷ್ಯಾದಿ ಯಾವ ಪುರುಷರಿಂದಲೂ ತನಗೆ ಮರಣವಾಗದಂತೆ ಬ್ರಹ್ಮದೇವನಿಂದ ವರವನ್ನು ಪಡೆದಿದ್ದನು. ಶಕ್ತಿಯ ಅಂಶದಿಂದ ಉಂಟಾದ ದೇವಿಯಾದರೆ ಮಹಿಷಾಸುರನನ್ನು ಸಂಹರಿಸುವುದು ಎಂದು ಬ್ರಹ್ಮ ವಿಷ್ಣು ಶಿವ ನಿರ್ಧರಿಸಿ ಯೋಗ ಶಕ್ತಿ ಕಿರಣಗಳಿಂದ ಕೂಡಿದ ತ್ರಿಶಕ್ತಿಯಿಂದ ಸೃಷ್ಟಿಸಿದ ಅರಳು ಗಟ್ಟಿಯನ್ನು ಮಾಡಿದರು ಮಾಡಿದರು. ತ್ರಿಮೂರ್ತಿಗಳು ಈ ಸ್ಫಟಿಕ ಅರಳು ಗಟ್ಟಿಯನ್ನು ಸೃಷ್ಟಿಸಿದ ರಹಸ್ಯ ಕಾತ್ಯಾಯಿನಿ ಮಹರ್ಷಿಗಳಿಗೆ ತಪೋಶಕ್ತಿಯಿಂದ ಗೋಚರವಾಗಿ ತಮ್ಮ ಮನೋಇಚ್ಛೆಯಾದ ದೇವಿಯನ್ನು ಮಗಳಾಗಿ ಪಡೆಯಬೇಕೆಂಬ ಆಸೆಯಿಂದ ಕಾತ್ಯಾಯಿನಿ ಮಹರ್ಷಿಯ ಆಶ್ರಯದಲ್ಲಿ ಈ ಯೋಗಶಕ್ತಿ ಸ್ಫಟಿಕ ಋಷಿಗಳ ಕೈ ಸೇರಿತು. ಕಾತ್ಯಾಯನ ಋಷಿಗಳು ಈ ಸ್ಫಟಿಕದ ಅರಳನ್ನು ದೇವಿಯನ್ನಾಗಿ ರೂಪಿಸಿ ಪ್ರತಿಷ್ಠಾಪಿಸಿದ್ದರಿಂದ ದೇವಿಗೆ ಕಾತ್ಯಾಯಿನಿ ಎಂಬ ನಾಮಕರಣವಾಯಿತು. ಸಕಲಕ್ಕೂ ಒಡೆಯಳು, ಗುರುಸ್ವರೂಪಳು, ಸರ್ವರ ಆತ್ಮರೂಪಳು, ಆನಂದ ಸ್ವರೂಪಳು, ಹೊಳಪಿನ ಮಾಲೆಯನ್ನು ಧರಿಸಿದವಳು ದೇವಿ ಕಾತ್ಯಾಯಿನಿ. ಹೊಳೆಯುವ ಬಂಗಾರ ಆಭರಣ ಧರಿಸಿದವಳು, ಹೊಳೆಯುವ ಬಂಗಾರದ ವರ್ಣದವಳು, ಪ್ರಕಾಶರೂಪ ಸುಂದರ ಸುಂದರಳು, ಖಡ್ಗಧಾರಳು, ಬಹುಶೂರಳು, ದೊಡ್ಡ ಧ್ವನಿ, ಕೆಂಪಾದ ಕಣ್ಣು, ಕೆಂಪು ವಸ್ತ್ರಗಳಿಂದ ಭೀಕರ ರೂಪಳಾಗಿ ದೇವಿಯ ದೈವೇಚ್ಛೆಯಂತೆ ಮಹಿಷಾಸುರನನ್ನು ವಂದಿಸಲು ಭೂಮಿಯಲ್ಲಿ ಜನ್ಮ ತಾಳಿದಳು. ದೇವಿ ಕಾತ್ಯಾಯಿನಿಯು ನೇ ತ್ರಿನೇತ್ರಳು, ಚತುರ್ಭುಜವುಳ್ಳವಳು, ಆಯುಧಗಳು ಆಯುಧಗಳೊಂದಿಗೆ ವರದ ಮುದ್ರಾ ಅಭಯ ಮುದ್ರದೊಂದಿಗೆ ಜಗತ್ತನ್ನು ಕಾಪಾಡುವವಳು, ಶಿರದ ಮೇಲೆ ಚಂದ್ರನನ್ನು ಧರಿಸಿದವಳು, ರಹಸ್ಯವಾದ ದಿವ್ಯಶಕ್ತಿ ಹೊಂದಿರುವವಳು, ಅಧರ್ಮವನ್ನು ನಿರ್ಮೂಲನೆ ಮಾಡಿ ಧರ್ಮವನ್ನು ಕಾಪಾಡುವವಳು, ಅವತರಿಸಿ ದುಷ್ಟಶಕ್ತಿಗಳನ್ನು ಅಳಿಸಿ ಶಿಷ್ಟಶಕ್ತಿಗಳನ್ನು ಕಾಪಾಡುವ ದೇವಿಯೇ ಕಾತ್ಯಾಯಿನಿ. ದೇವಿಯ ಮುಖವೇ ಮೂಲಕವೇ ಸಂಪೂರ್ಣ ಚರಾಚರ ಜಗತ್ತು ವ್ಯಾಪಿಸಲ್ಪಟ್ಟಿದೆ. ದುಷ್ಟ ಸಂಹಾರ, ಶಿಷ್ಟರ ಪರಿಪಾಲನೆ ದೇವಿಯಿಂದ ನಿರಂತರ ನಡೆಯುತ್ತದೆ. ಬ್ರಹ್ಮ ವಿಷ್ಣು ಮಹೇಶ್ವರರು ಹಾಗೂ ಎಲ್ಲ ದೇವತೆಗಳ ಆತ್ಮಶಕ್ತಿಯು ಒಂದಾಗಿ ದೊಡ್ಡ ಪರ್ವತವಾಗಿ ಎತ್ತರದ ಜಗನ್ಮಾತೆ ನಿಂತಳು. ಶಿವನಿಂದ ಕತ್ತಿ ತ್ರಿಶೂಲ, ಹರಿಯಿಂದ ಬಿಲ್ಲು ಶಂಖ ಸುದರ್ಶನ ಚಕ್ರ, ಅಗ್ನಿಯು ತನ್ನ ಸುಡುವ ಶಕ್ತಿಯನ್ನು, ವಾಯುವು ಬಿಲ್ಲು ಬಾಣಗಳನ್ನು, ಇಂದ್ರನು ವಜ್ರಾಯುಧವನ್ನು, ಯಮನು ಕತ್ತಿ ಬಡಿಗೆಯನ್ನು, ಬ್ರಹ್ಮದೇವನು ರುದ್ರಾಕ್ಷ ಕಮಲ ಮಂಡಲವನ್ನು ಕಮಂಡಲವನ್ನು ದೇವಿಗೆ ಧಾರೆ ಎರೆದು ಮಹಿಷಾಸುರನ ವಧೆ ಮಾಡಲು ಪ್ರಾರ್ಥಿಸಿದರು. ಶ್ರೇಷ್ಠ ಧರ್ಮ ಜ್ಞಾನ ಸ್ವರೂಪದ ಸಿಂಹವಾಹಿನಿಯಾಗಿ ದೇವಿಯು ಆರ್ಭಟಿಸಿ ಮಹಿಷಾಸುರನ ಚಂಡಾಡಿ ವಂದಿಸಿ ವಂದಿಸಿದವಳೇ ಕಾತ್ಯಾಯಿನಿ ಸ್ವರೂಪದ ಮಹಿಷಾಸುರ ಮರ್ದಿನಿ ಅಭಯವರದಾಯಿನಿ. ಫಲ: ಕಾತ್ಯಾಯಿನಿಯನ್ನು ಪೂಜಿಸಿದಲ್ಲಿ ಮಾನವರಿಗೆ ಸರ್ವಮಂಗಳ ಉಂಟಾಗಿ ಶಾಂತಿ ನೆಮ್ಮದಿಯಿಂದ ಬಾಳುವರು. ಬಣ್ಣ ಕೆಂಪು ಬಣ್ಣ. ಗ್ರಹ ಮಂಗಳ ಗ್ರಹ. ಮಂತ್ರ ಓಂ ದೇವಿ ಕಾತ್ಯಾಯಿನಿ ನಮಃ. ಈ ಮಂತ್ರವನ್ನು ಹೇಳ್ಕೊಬೋದು. ಓಂ ದೇವಿ ಕಾತ್ಯಾಯಿನೇ ನಮಃ ಈ ಮಂತ್ರವನ್ನು ಆ ದಿನ ಹೇಳ್ಬೋದು. ದಾನ ಕೊಡೋದಾದರೆ ವಸ್ತ್ರದಾನ, ತೊಗರಿಯ ದಾನ ಕೊಟ್ಟರೆ ಕಾತ್ಯಾಯನಿಗೆ ತುಂಬ ಒಳ್ಳೆಯದಾಗಿರುತ್ತೆ ಅಂತ. ನೀ ಇದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರದ ಮುಂದಿನ ವೀಡಿಯೋಗಳನ್ನು ಹಾಕೋದಕ್ಕೆ ನಿಮ್ಮ ಲೈಕು, ಸಬ್ಸ್ಕ್ರೈಬರ್ಸು ತುಂಬಾ ಸಪೋರ್ಟ್ ಆಗುತ್ತೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.